ಸ್ನೇಹಿತರೆ, 21 ವರ್ಷದ ಹುಡುಗನೊಬ್ಬ 71 ವರ್ಷದ ಕೋಟ್ಯಾಧಿಪತಿಯನ್ನು ಮದುವೆಯಾದ. ಆದರೆ 7 ದಿನಗಳ ನಂತರ ಅವನು ಮಾಡಿದ್ದನ್ನು ನೋಡಿ ಆಘಾತಕ್ಕೊಳಗಾದ. ಏನಾಯಿತು ಎಂದು ನೋಡಿದಾಗ ಅವನ ಪಾದಗಳ ಕೆಳಗೆ ನೆಲ ನಡುಗುತ್ತಿರುವಂತೆ ಭಾಸವಾಯಿತು. ಹೌದು ಸ್ನೇಹಿತರೆ, 7 ದಿನಗಳ ನಂತರ ಏನಾಯಿತು ಎಂಬುದು ತುಂಬಾ ನಿಗೂಢ ಕಥೆ. ಈ ಕಥೆಯನ್ನು ಬಿಟ್ಟುಬಿಡದೆ ಕೊನೆಯವರೆಗೂ ನೋಡಿ. ಆದರೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡುವ ಮೊದಲು ನೀವು ನಮ್ಮ ಸನಾತನ ಧರ್ಮವನ್ನು ಗೌರವಿಸುತ್ತಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಜೈ ಹಿಂದ್, ಜೈ ಭಾರತ್ ಎಂದು ಕಾಮೆಂಟ್ ಮಾಡಿ. ಈ ಕಥೆ ಏನೆಂದು ಕಂಡುಹಿಡಿಯೋಣ. ಸುಭಾಷ್ ಮೆಹ್ತಾ, 21 ವರ್ಷದ ಹುಡುಗ ಸುಭಾಷ್ ತನ್ನ ತಾಯಿ ಶಾರದಾದೇವಿ ಗಂಭೀರ ಅನಾರೋಗ್ಯದಿಂದ ಬಳಲುತ್ತಿರುವ ಕಾರಣ ಬಹಳಷ್ಟು ಕಷ್ಟಗಳನ್ನು ಎದುರಿಸುತ್ತಿದ್ದಾನೆ. ಅವಳಿಗೆ ಶೀಘ್ರದಲ್ಲೇ ದುಬಾರಿ ಚಿಕಿತ್ಸೆ ನೀಡದಿದ್ದರೆ ಅವಳು ಬದುಕುಳಿಯುವ ಸಾಧ್ಯತೆಗಳು ತುಂಬಾ ಕಡಿಮೆ ಎಂದು ವೈದ್ಯರು ಹೇಳಿದ್ದಾರೆ. ಮತ್ತೊಂದೆಡೆ ಅವನ 18 ವರ್ಷದ ಸಹೋದರಿ ನೀರ್ಜಾ ಪ್ರತಿಷ್ಠಿತ ಕಾಲೇಜಿನಲ್ಲಿ ಪ್ರವೇಶ ಪಡೆದಿದ್ದಾಳೆ ಮತ್ತು ಶುಲ್ಕವನ್ನು ಪಾವತಿಸಲು ಸಾಧ್ಯವಾಗದ ಕಾರಣ ಶಾಲೆಯನ್ನು ಬಿಡಬೇಕಾಯಿತು. ಮತ್ತೊಂದೆಡೆ ಸುಭಾಷ್ ಸ್ವತಃ ಕಾನೂನು ಓದುತ್ತಿದ್ದಾನೆ. ಆದರೆ ಇಲ್ಲಿಯವರೆಗೆ ಅವನು ಸರಳ ಇಂಟರ್ನ್ಶಿಪ್ ಮಾತ್ರ ಮಾಡಿದ್ದಾನೆ. ಅವರ ಆದಾಯದಿಂದ ಕುಟುಂಬದ ಖರ್ಚುಗಳನ್ನು ನಿರ್ವಹಿಸುವುದು ತುಂಬಾ ಕಷ್ಟಕರವಾಗಿದೆ. ಜೊತೆಗೆ ಅವರ ತಂದೆಯ ಸಾಲಗಳು ಈಗ ಅವರ ತಲೆಯ ಮೇಲೆ ಬಿದ್ದಿವೆ. ಆ ಸಾಲಗಳ ಮೇಲಿನ ಬಡ್ಡಿ ಪ್ರತಿದಿನ ಕೇಳಿಬರುತ್ತಲೇ ಇದೆ. ಅದಕ್ಕಾಗಿಯೇ ಅವನು ತನ್ನ ತಾಯಿಗೆ ಮೆಡಿಸಿನ್ಸ್ ಔಷಧಿಗಳನ್ನು ಖರೀದಿಸಬೇಕಾಗಿತ್ತು. ಅವಳು ದುಬಾರಿ ಸೀರೆಯನ್ನು ಧರಿಸಿದ್ದಳು. ಅವಳ ಕಣ್ಣುಗಳಲ್ಲಿ ಏಕೆ ನೋಡುತ್ತಿದ್ದಳು? ಅಂತಹ ರಸ್ತೆಯಲ್ಲಿ ಅವಳು ಏನು ಮಾಡುತ್ತಿದ್ದಳು? ಅವಳು ನನ್ನಂತೆ ಸಾಮಾನ್ಯವಾದದ್ದು. ಸರಿ, ನಿಮ್ಮ ತಂಗಿ ಸಹ ಕಾಲೇಜಿನಲ್ಲಿ ಅಧ್ಯಯನ ಮಾಡುತ್ತಿದ್ದಾಳೆ, ಅವಳು ಹೇಳಿದ್ದನ್ನು ಕೇಳಿದ. ಅವನು ಭಯದಿಂದ ಕೇಳಿದ, ಇಷ್ಟು ವಿವರಗಳನ್ನು ನನಗೆ ಹೇಳುತ್ತಿರುವ ಈ ಮಹಿಳೆ ಯಾರು? ಆ ಮಹಿಳೆ ಅವನಿಗೆ ತನ್ನ ಹೆಸರನ್ನು ಹೇಳಿದಳು, ಶಕುಂತಲಾ ದೇವಿ. ಅವನು ಕೂಡ ಹೇಳಿದ, ನೀವು ನನ್ನ ಹೆಸರನ್ನು ಕೇಳಿರಬೇಕು. ಆಗ ಸುಭಾಷ್ಗೆ ಶಕುಂತಲಾ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಹೆಸರು ತಕ್ಷಣ ನೆನಪಾಯಿತು. ಅದು ದೇಶದ ಅತಿದೊಡ್ಡ ವ್ಯಾಪಾರ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. ಆದರೆ ಅದರ ಒಡತಿ ಶಕುಂತಲಾ ದೇವಿ ಕೋಟಿಗಟ್ಟಲೆ ಸಂಪತ್ತಿನ ಉತ್ತರಾಧಿಕಾರಿ. ಅವರು ಹೈ ಪ್ರೊಫೈಲ್ ಪಕ್ಷಗಳೊಂದಿಗೆ ಲೆಕ್ಕವಿಲ್ಲದಷ್ಟು ವಿವಾದಗಳನ್ನು ಹೊಂದಿದ್ದರು. ಅಂತಹ ವ್ಯಕ್ತಿ ಈ ಸಮಯದಲ್ಲಿ ಇಲ್ಲಿ ಏನು ಮಾಡುತ್ತಿದ್ದರು? ಅವರಿಗೆ ಅವರ ಬಗ್ಗೆ ಇಷ್ಟೊಂದು ಹೇಗೆ ತಿಳಿದಿತ್ತು? ಅವರು ತಕ್ಷಣ, ಮೇಡಂ, ನೀವು ನನ್ನಿಂದ ಏನು ಬಯಸುತ್ತೀರಿ ಎಂದು ಕೇಳಿದರು. ಶಕುಂತಲಾ ದೇವಿ ಆಳವಾದ ಉಸಿರನ್ನು ತೆಗೆದುಕೊಂಡು ಅನುಮಾನದಿಂದ ಹೀಗೆ ಹೇಳಿದರು, ಮದುವೆ. ಸುಭಾಷ್ ಏನೋ ತಪ್ಪು ಕೇಳಿದ್ದಾರೆಂದು ಭಾವಿಸಿದರು. ನಾನು ನಿಮ್ಮನ್ನು ಮದುವೆಯಾಗಲು ಬಯಸುತ್ತೇನೆ. ಶಕುಂತಲಾ ದೇವಿ ಜೋರಾಗಿ ಹೇಳಿದ ತಕ್ಷಣ ಸುಭಾಷ್ ತನ್ನ ಪಾದಗಳ ಕೆಳಗೆ ಚಲಿಸಿದಂತೆ ಭಾಸವಾಯಿತು. ಅವರು ಆಶ್ಚರ್ಯದಿಂದ ಅವಳನ್ನು ನೋಡಿದರು. ನೀವು ತಮಾಷೆ ಮಾಡುತ್ತಿದ್ದೀರಾ? ಅವರು ಕೇಳಿದರು. ಇದು ನಿಜವಾಗಿಯೂ ತಮಾಷೆಯೇ? ಅವರು ನಂಬದೆ ಕೇಳಿದರು. ಇಲ್ಲ, ಶಕುಂತಲಾ ದೇವಿಯ ಮುಖ ಗಂಭೀರವಾಗಿತ್ತು. ಇದು ಒಂದು ಪ್ರಸ್ತಾವನೆ.
ನೀವು ನನ್ನನ್ನು ಮದುವೆಯಾದರೆ ನಿಮ್ಮ ತಾಯಿಯನ್ನು ದುಬಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುತ್ತೇನೆ. ನಿಮ್ಮ ಸಹೋದರಿಯ ಶಿಕ್ಷಣವನ್ನು ನಾನು ನೋಡಿಕೊಳ್ಳುತ್ತೇನೆ. ನಿಮ್ಮ ಎಲ್ಲಾ ಸಾಲಗಳನ್ನು ನಾನು ನೋಡಿಕೊಳ್ಳುತ್ತೇನೆ. ಸುಭಾಷ್ಗೆ ತಾನು ಕನಸು ಕಾಣುತ್ತಿರುವಂತೆ ಭಾಸವಾಯಿತು. ಆಗ ಸುಭಾಷ್ ತಕ್ಷಣ, ನಾನು ಏನು ಮಾಡಬೇಕು? ನನಗೆ ಕಾನೂನುಬದ್ಧವಾಗಿ ಏನೂ ಅಗತ್ಯವಿಲ್ಲ ಎಂದು ಉತ್ತರಿಸಿದ. ನೀವು ಗಂಡನಾಗಬೇಕು ಮತ್ತು ನಮ್ಮ ಮದುವೆ ಕೇವಲ ಕಾಗದಪತ್ರಗಳಿಗೆ ಸೀಮಿತವಾಗಿರುತ್ತದೆ. ನಿಮ್ಮ ಜೀವನದ ಮೇಲೆ ಯಾವುದೇ ನಿರ್ಬಂಧಗಳಿಲ್ಲ, ನಿಮಗೆ ಸಂಪೂರ್ಣ ಸ್ವಾತಂತ್ರ್ಯ ಸಿಗುತ್ತದೆ. ಈಗ ಆ ಪ್ರಸ್ತಾಪವನ್ನು ಕೇಳಿದ ನಂತರ ಸುಭಾಷ್ ಒಂದು ಅದ್ಭುತ ಆಶೀರ್ವಾದದಂತೆ ಭಾವಿಸಿದರು, ಆದರೆ ಅವರ ಹೃದಯದಲ್ಲಿ ಒಂದು ವಿಚಿತ್ರ ಭಯವೂ ಇತ್ತು. ಈ ಮಹಿಳೆ ದೇಶದ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳಲ್ಲಿ ಒಬ್ಬರು, ಆದರೆ ಅವರು ನನ್ನನ್ನು ಏಕೆ ಮದುವೆಯಾಗಲು ಬಯಸುತ್ತಾರೆ? ನಿಮಗೆ ಸ್ವಲ್ಪ ಸಮಯ ಬೇಕಾ ಎಂದು ಅವಳು ತಕ್ಷಣ ಕೇಳಿದಳು. ಆಗ ಸುಭಾಷ್ಗೆ ಏನು ಹೇಳಬೇಕೆಂದು ತಿಳಿದಿರಲಿಲ್ಲ. ಈ ಪ್ರಸ್ತಾಪವು ಒಂದು ಬಲೆಯಂತೆ ಎಂದು ಅವನಿಗೆ ತಿಳಿದಿತ್ತು. ಅವನು ಹೌದು ಎಂದು ಹೇಳಿದರೆ ಅವನ ತಾಯಿಯ ಮತ್ತು ಸಹೋದರಿಯ ಜೀವನವು ಆರಾಮದಾಯಕವಾಗಿರುತ್ತದೆ. ಅದು ನಿಜ. ಅದು ಅವನ ಸಹೋದರಿಯ ಭವಿಷ್ಯವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ಅವನ ಜೀವನವೂ ಬದಲಾಗುತ್ತದೆ. ಆದರೆ ಇದರ ಹಿಂದಿನ ನಿಜವಾದ ಕಾರಣವೇನು? ಇದು ನಿಜವಾಗಿಯೂ ಅಷ್ಟು ಸುಲಭವೇ? ಅದಕ್ಕಾಗಿಯೇ ಅವನು ಆಳವಾದ ಉಸಿರನ್ನು ತೆಗೆದುಕೊಂಡು ಹೀಗೆ ಹೇಳಿದನು. ಮೇಡಂ, ನನಗೆ ಯೋಚಿಸಲು ಸ್ವಲ್ಪ ಸಮಯ ಬೇಕು. ತಕ್ಷಣ ಶಕುಂತಲಾ ದೇವಿ ಸ್ವಲ್ಪ ಮುಗುಳ್ನಕ್ಕರು. ಸರಿ, ಆದರೆ ನೆನಪಿಡಿ, ಈ ಪ್ರಸ್ತಾಪವು ಶಾಶ್ವತವಾಗಿ ನಿಮ್ಮದಾಗುವುದಿಲ್ಲ. ನಂತರ ಅವಳು ನಿಧಾನವಾಗಿ ತನ್ನ ದುಬಾರಿ ಕಾರನ್ನು ಹತ್ತಿ ಹೊರಟು ಹೋದಳು. ಆದರೆ ಸುಭಾಷ್ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳನ್ನು ಹೊಂದಿದ್ದಳು. ಈ ಪ್ರಸ್ತಾಪವು ನಿಜವಾಗಿಯೂ ಸುಲಭವೇ ಅಥವಾ ಅದರ ಹಿಂದೆ ಏನಾದರೂ ಆಳವಾದ ರಹಸ್ಯವಿದೆಯೇ? 70 ವರ್ಷದ ವೃದ್ಧ ಒಬ್ಬ ಕೋಟ್ಯಾಧಿಪತಿ ಮಹಿಳೆ ತನ್ನನ್ನು ಮದುವೆಯಾಗುತ್ತಾಳೆ ಎಂದು ಸುಭಾಷ್ ನಂಬಲು ಸಾಧ್ಯವಿಲ್ಲ. ಎಲ್ಲವೂ ತುಂಬಾ ವೇಗವಾಗಿ ನಡೆಯಿತು. ಅವನಿಗೆ ಇದರ ಅರ್ಥವೇನು? ಏನೂ ಮಾಡಲು ಅವಕಾಶವಿರಲಿಲ್ಲ, ಉತ್ಸಾಹವಿರಲಿಲ್ಲ. ಕೆಲವು ಕಾನೂನು ದಾಖಲೆಗಳು, ಸಹಿ, ಕೆಲವು ಸಾಕ್ಷಿಗಳು, ಅವರ ಸಹಿ ಬದಲಾಯಿತು. ಈಗ ಅವರು ಒಂದು ಕಟ್ಟಡದ ಕಾನೂನುಬದ್ಧ ಮಾಲೀಕರಾಗಿದ್ದರು ಮತ್ತು ಈಗ ಅವರು ಅದರ ಪ್ರಮುಖ ಭಾಗವಾಗಿದ್ದರು. ಸುಭಾಷ್ ಮೊದಲು ಮಹಲಿನೊಳಗೆ ಕಾಲಿಟ್ಟಾಗ ಅವರ ಕಣ್ಣುಗಳಲ್ಲಿ ನೀರು ತುಂಬಿತು, ಏಕೆಂದರೆ ಅದು ಸಾಮಾನ್ಯ ಕಟ್ಟಡವಲ್ಲ, ಅದು ಅರಮನೆಯಂತಿತ್ತು. ಅಮೃತಶಿಲೆಯ ಗೋಡೆಗಳು ತುಂಬಾ ದೊಡ್ಡದಾಗಿದ್ದವು, ಅನೇಕ ಯುಗಗಳ ನೆರಳುಗಳನ್ನು ಬೀರುತ್ತಿದ್ದವು. ಎತ್ತರದ ಕಂಬಗಳನ್ನು ಸುಂದರವಾಗಿ ಕೆತ್ತಲಾಗಿತ್ತು. ಪ್ರಾಚೀನ ಗೊಂಚಲುಗಳನ್ನು ಅವುಗಳ ಮೇಲೆ ನೇತುಹಾಕಲಾಗಿತ್ತು ಮತ್ತು ಅವು ತಮ್ಮ ಬೆಳಕಿನಿಂದ ಹೊಳೆಯುತ್ತಿದ್ದವು. ಗೋಡೆಗಳ ಮೇಲೆ ದುಬಾರಿ ವಿದೇಶಿ ವರ್ಣಚಿತ್ರಗಳನ್ನು ನೇತುಹಾಕಲಾಗಿತ್ತು. ಕೆಲವು ರಾಜರು ಮತ್ತು ಚಕ್ರವರ್ತಿಗಳು ಹೊಂದಿದ್ದ ಕೆಲವು ವಿಚಿತ್ರ ಚಿತ್ರಗಳು ಇದ್ದವು. ಈ ಚಿತ್ರಗಳು ಮಹಲಿನ ಕಥೆಗಳಂತೆ ಇದ್ದವು. ಸುಭಾಷ್ ಮುಂದೆ ಸಾಗುತ್ತಿದ್ದಂತೆ ಅವೆಲ್ಲವೂ ಚಲಿಸುವಂತೆ ತೋರುತ್ತಿತ್ತು. ಅವನ ಪ್ರತಿ ಹೆಜ್ಜೆಯೂ ಭಯಾನಕ ಮೌನದಲ್ಲಿ ಪ್ರತಿಧ್ವನಿಸಿತು. ನೆಲದ ಮೇಲೆ ಹಳೆಯಾದರೆ ಅಮೂಲ್ಯವಾದ ಇರಾನಿನ ಕಾರ್ಪೆಟ್ ಬಿದ್ದಿತ್ತು.
ಮಹಲಿನೊಳಗೆ ವಿಚಿತ್ರವಾದ ಶೀತವಿತ್ತು, ಆದರೆ ಅದು ಶೀತದಿಂದಾಗಿ ಅಲ್ಲ, ಆದರೆ ಕೆಲವು ಅದೃಶ್ಯ ಭಯದಿಂದಾಗಿ. ಸುಭಾಷ್ ಹಾಗೆ ಭಾವಿಸಿದರು. ಮಹಲಿನಲ್ಲಿರುವ ಸೇವಕರು ವಿಚಿತ್ರವಾಗಿದ್ದರು. ಅವರು ವಯಸ್ಸಾದ ಸೇವಕಿಯಂತೆ ವರ್ತಿಸುತ್ತಿದ್ದಾರೆಂದು ಅವನಿಗೆ ಅನಿಸಿತು. 55ರಿಂದ 60 ವರ್ಷ ವಯಸ್ಸಿನ ರಘುನಾಥ್ ಬಾಗಿದ ಬೆನ್ನನ್ನು ಹೊಂದಿದ್ದನು ಮತ್ತು ಸುಕ್ಕುಗಳಿಂದ ಆವೃತವಾದ ಮುಖವನ್ನು ಹೊಂದಿದ್ದನು. ಅವನ ಕಣ್ಣುಗಳು ಯಾವಾಗಲೂ ಭಯದಿಂದ ತುಂಬಿರುತ್ತಿದ್ದವು. ಸುಭಾಷ್ ಏನನ್ನಾದರೂ ಕೇಳಿದಾಗ ಬೇರೆ ಯಾರೂ ಕೇಳುತ್ತಿಲ್ಲ ಎಂದು ಖಚಿತಪಡಿಸಿಕೊಳ್ಳುವವನಂತೆ ಸುತ್ತಲೂ ನೋಡುತ್ತಿದ್ದನು. ಕಟ್ಟಡದ ಮುಖ್ಯ ಸೇವಕಿ ಕಮಲಮ್ಮ ತುಂಬಾ ಕಡಿಮೆ ಮಾತನಾಡುತ್ತಿದ್ದಳು. ಅವಳು ಸುಭಾಷ್ ಮುಂದೆ ಬಂದಾಗಲೆಲ್ಲ ಅವಳು ಬೇಗನೆ ತನ್ನ ಕೆಲಸವನ್ನು ಮುಗಿಸಿ ಹೊರಟು ಹೋಗುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಸುಭಾಷ್ಗೆ ಅರ್ಥವಾಗದ ಏನೋ ಇತ್ತು, ಅದು ಭಯವೋ ಅಥವಾ ಗಂಭೀರ ದುಃಖವೋ. ಇತರ ಸೇವಕರು ಸಹ ತುಂಬಾ ಸಭ್ಯರು ಮತ್ತು ಶಾಂತವಾಗಿದ್ದರು. ಯಾರೂ ಯಾವುದೇ ಕಾರಣವಿಲ್ಲದೆ ಸುಭಾಷ್ನೊಂದಿಗೆ ಮಾತನಾಡುತ್ತಿರಲಿಲ್ಲ. ಕೋಣೆಯಲ್ಲಿ ಎಷ್ಟೇ ಜನರಿದ್ದರೂ ಎಲ್ಲವೂ ಶಾಂತವಾಗಿದ್ದಂತೆ ತೋರುತ್ತಿತ್ತು. ಸುಭಾಷ್ ಕಟ್ಟಡಕ್ಕೆ ಕಾಲಿಟ್ಟಾಗ ಹೆಚ್ಚು ತೊಂದರೆ ನೀಡಿದ್ದು ಯಾವಾಗಲೂ ಮುಚ್ಚಲ್ಪಟ್ಟ ಎರಡನೇ ಮಹಡಿಯ ಬಾಗಿಲು. ಎರಡನೇ ಮಹಡಿಯಲ್ಲಿ ನೇರವಾಗಿ ಮೇಲಕ್ಕೆ ಕರೆದೊಯ್ಯುವ ಅಗಲವಾದ ಅಮೃತಶಿಲೆಯ ಮೆಟ್ಟಿಲುಗಳಿದ್ದವು. ಆದಾಗ್ಯೂ ಒಬ್ಬ ಸೇವಕಿ ಅವನನ್ನು ತಡೆಯುತ್ತಿದ್ದಳು, ಮೇಲಕ್ಕೆ ಹೋಗುವುದನ್ನು ನಿಷೇಧಿಸಲಾಗಿದೆ ಎಂದು ಹೇಳುತ್ತಿದ್ದಳು. ನಂತರ ಸುಭಾಷ್ ಮೇಲಕ್ಕೆ ನೋಡಿ ರಘುನಾಥ್ಗೆ ಏಕೆ ಎಂದು ಕೇಳಿದಳು. ನಂತರ ರಘುನಾಥ್ ಉತ್ತರಿಸದೆ ತಲೆ ಬಾಗಿದನು. ಎರಡನೇ ಮಹಡಿಗೆ ಹೋಗುವ ಮೆಟ್ಟಿಲುಗಳ ಬಳಿ ಕತ್ತಲೆಯಿಂದ ಆವೃತವಾದಂತೆ ಕತ್ತಲೆಯಾದ ದೊಡ್ಡ ಮರದ ಬಾಗಿಲು ಇತ್ತು. ಇದು ಬಣ್ಣದಿಂದ ಕೂಡಿದ್ದು ದೊಡ್ಡ ಕಬ್ಬಿಣದ ಬೀಗವನ್ನು ಹೊಂದಿದೆ. ಆದರೆ ವಿಚಿತ್ರವೆಂದರೆ ಬಾಗಿಲಿನ ಮೇಲೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲಾಗಿದ್ದು ಅದು ತೆರೆದಾಗಲೂ ಗೋಚರಿಸುತ್ತದೆ. ಬಾಗಿಲನ್ನು ಮೇಲ್ವಿಚಾರಣೆ ಮಾಡುತ್ತಿರುವಂತೆ ಕಾಣುತ್ತಿತ್ತು. ಅದನ್ನು ನೋಡಿ ಸುಭಾಷ್ ಆಘಾತಕ್ಕೊಳಗಾದರು. ಈ ಸಿಸಿಟಿವಿ ಕ್ಯಾಮೆರಾ ಮೇಲ್ವಿಚಾರಣೆ ಎಂದರೇನು? ಈ ಬಾಗಿಲು ಮುಚ್ಚಿದ್ದರೆ ಅದರ ಮೇಲೆ ಸಿಸಿಟಿವಿ ಕ್ಯಾಮೆರಾವನ್ನು ಏಕೆ ಅಳವಡಿಸಲಾಗಿದೆ? ಈ ಬಾಗಿಲಿನ ಹಿಂದೆ ಏನಾದರೂ ರಹಸ್ಯ ಅಡಗಿದೆಯೇ? ಆರಂಭದಲ್ಲಿ ಸುಭಾಷ್ ಹಗಲು ರಾತ್ರಿ ಅಪ್ಪ, ಅಪ್ಪ, ಅಪ್ಪ ನಂತಹ ವಿಚಿತ್ರ ಶಬ್ದಗಳನ್ನು ಕೇಳುತ್ತಿದ್ದರು. ಈ ಶಬ್ದಗಳು ಎರಡನೇ ಮಹಡಿಯಿಂದ ಬರುತ್ತಿದ್ದವು. ಸುಭಾಷ್ ಒಂದು ದಿನ ಎದ್ದು ಹೊರಗೆ ಹೋದನು. ಆದರೆ ಅವನು ಮೇಲಕ್ಕೆ ಹೋಗಲು ಪ್ರಯತ್ನಿಸಿದಾಗ ರಘುನಾಥ್ ಬಂದನು. ನೀವು ಇಲ್ಲಿ ಏನು ಮಾಡುತ್ತಿದ್ದೀರಿ ಸರ್? ಸುಭಾಷ್ ಆಘಾತಕ್ಕೊಳಗಾದನು. ರಘುನಾಥ್ ಕಣ್ಣುಗಳಲ್ಲಿ ಭಯವಿತ್ತು. ರಾತ್ರಿಯಲ್ಲಿ ಅವನು ಹೊರಗೆ ಬರಲು ಇಷ್ಟವಿರಲಿಲ್ಲ. ಹೀಗೆ ಹೇಳುತ್ತಾ ಬಾಬು ನಿಧಾನವಾಗಿ ಹಿಂದೆ ತಿರುಗಿದನು. ಆದರೆ ಸುಭಾಷ್ ಆ ರಾತ್ರಿ ಮಲಗಲು ಸಾಧ್ಯವಾಗಲಿಲ್ಲ. ಆ ಮುಚ್ಚಿದ ಬಾಗಿಲಿನ ಹಿಂದೆ ಏನಿದೆ ಎಂದು ಅವನು ತಿಳಿದುಕೊಳ್ಳಲು ಬಯಸಿದನು. ಈ ಕಟ್ಟಡವು ವಿಕ್ರಮ್ ಕಪೂರ್ ಎಂಬ ಬಿಲಿಯನೇರ್ಗೆ ಸೇರಿತ್ತು. ಅವರು 15 ವರ್ಷಗಳ ಹಿಂದೆ ಅನುಮಾನಾಸ್ಪದ ಅಪಘಾತದಲ್ಲಿ ಸಾವನ್ನಪ್ಪಿದ್ದರು. ಈ ಕಟ್ಟಡದಲ್ಲಿ ಮೃತಪಟ್ಟಿದ್ದಾರೆಂದು ಹೇಳಲಾದ ಅವರ ದೇಹವು ಎಂದಿಗೂ ಪತ್ತೆಯಾಗಿಲ್ಲ ಎಂದು ಸುಭಾಷ್ ಕ್ರಮೇಣ ತಿಳಿದುಕೊಂಡರು. ಶಕುಂತಲಾ ದೇವಿಗೆ ಇದರ ಬಗ್ಗೆ ಏನಾದರೂ ತಿಳಿದಿದೆಯೇ? ವಿಕ್ರಮ್ ಕಪೂರ್ ಸಾವು?
ಅಪಘಾತವೋ ಅಥವಾ ಪಿತೂರಿಯೋ? ದಿನಗಳು ಕಳೆದಂತೆ ಸುಭಾಷ್ಗೆ ತಾನು ಸುಲಭವಾಗಿ ಬಿಡಿಸಲಾಗದ ಒಂದು ಒಗಟಿನಲ್ಲಿ ಸಿಲುಕಿಕೊಂಡಿದ್ದೇನೆಂದು ಅರಿವಾಗುತ್ತದೆ. ಈ ಕಟ್ಟಡದ ಗೋಡೆಗಳು ಏನನ್ನೋ ಮರೆಮಾಡುತ್ತಿವೆ, ಆದರೆ ಆ ರಹಸ್ಯವೇನು? ಪ್ರಶ್ನೆ ಮೂರನೇ ರಾತ್ರಿ. ಕಟ್ಟಡದಲ್ಲಿದ್ದ ದೊಡ್ಡ ಗೊಂಚಲು ದೀಪಗಳು ಬೆಳಕನ್ನು ಮಂದಗೊಳಿಸಿದವು. ಹೊರಗೆ ಬಲವಾದ ಗಾಳಿ ಮರಗಳನ್ನು ಅಲುಗಾಡಿಸುತ್ತಿತ್ತು. ಕಟ್ಟಡದ ಮೇಲೆ ವಿಚಿತ್ರವಾದ ಮೌನ ಆವರಿಸಿತು. ಅವು ಯಾವುದೋ ಆಳವಾದ ರಹಸ್ಯವನ್ನು ಪಿಸುಗುಟ್ಟುತ್ತಿರುವಂತೆ. ಆದರೆ ಸುಭಾಷ್ನ ಹೃದಯದಲ್ಲಿ ಬಿರುಗಾಳಿ ಬೀಸುತ್ತಿತ್ತು. ಶಕುಂತಲಾ ದೇವಿ ತನ್ನಿಂದ ಒಂದು ದೊಡ್ಡ ಸತ್ಯವನ್ನು ಮರೆಮಾಡುತ್ತಿದ್ದಾಳೆ ಎಂದು ಸುಭಾಷ್ ಕೇಳಿದ್ದ. ಅವನಿಗೆ ಇನ್ನೂ ತಿಳಿದಿರಲಿಲ್ಲ, ಆದರೆ ಸತ್ಯ ಹೊರಬರುವ ಹೊತ್ತಿಗೆ ತುಂಬಾ ತಡವಾಗಿರುತ್ತದೆ. ಸುಭಾಷ್ನ ಮನಸ್ಸು ಗೊಂದಲಕ್ಕೊಳಗಾಗಿತ್ತು. ಅವನನ್ನು ಸುಂದರವಾಗಿಟ್ಟ ಆ ಸತ್ಯ ಯಾವುದು? ಅವನು ಹಾಸಿಗೆಯ ಮೇಲೆ ಮಲಗಲು ಪ್ರಯತ್ನಿಸಿದನು, ಆದರೆ ಅವನ ಹೃದಯದಲ್ಲಿ ಬಿರುಗಾಳಿ ಬೀಸುತ್ತಿತ್ತು. ಒಂದು ಅದೃಶ್ಯ ಶಕ್ತಿಯು ಅವನನ್ನು ಕರೆಯುತ್ತಿದ್ದಂತೆ. ಕಟ್ಟಡದ ಕತ್ತಲೆಯ ಓಣಿಗಳಲ್ಲಿ, ಹಳೆಯ ಬಾಗಿಲಿನ ಹಿಂದೆ, ಯಾವಾಗಲೂ ರಹಸ್ಯಗಳಲ್ಲಿ ಮುಚ್ಚಿಹೋಗಿರುವ ಮುಚ್ಚಿದ ಬಾಗಿಲಿನ ಹಿಂದೆ ಅವನ ಕುತೂಹಲ ಶಕುಂತಲಾ ದೇವಿಯವರ ಕಚೇರಿಯನ್ನು ತಲುಪಿತು. ಕೆಲಸಗಾರರು ಗಾಢ ನಿದ್ರೆಯಲ್ಲಿದ್ದಾಗ ಸುಭಾಷ್ ನಿಧಾನವಾಗಿ ಹಾಸಿಗೆಯಿಂದ ಎದ್ದನು. ಅವನು ತನ್ನ ಕೋಣೆಯ ಬಾಗಿಲು ತೆರೆದನು. ಅವನು ಹೊರಗೆ ನೋಡಿದಾಗ ಎಲ್ಲೆಡೆ ಮೌನವಿತ್ತು. ಅವನು ನಿಧಾನವಾಗಿ ಶಕುಂತಲಾ ದೇವಿಯವರ ಖಾಸಗಿ ಕಚೇರಿಯ ಕಡೆಗೆ ನಡೆದನು. ಅವಳ ಅಧ್ಯಯನ ಕೊಠಡಿ ಕಟ್ಟಡದ ಪಶ್ಚಿಮ ಭಾಗದಲ್ಲಿ ಹಳೆಯ ಮರದ ಮನೆಯಲ್ಲಿತ್ತು. ಕಪಾಟುಗಳನ್ನು ಗೋಡೆಗಳಿಂದ ಜೋಡಿಸಲಾಗಿತ್ತು ಮತ್ತು ಮಧ್ಯದಲ್ಲಿ ಒಂದು ದೊಡ್ಡ ಮಹಾಗನಿ ಮೇಜನ್ನು ಇರಿಸಲಾಗಿತ್ತು. ಸುಭಾಷ್ ಬಾಗಿಲಿನ ಮೇಲೆ ಕೈ ಹಾಕಿದಾಗ ಅದು ತೆರೆದಿರುವುದನ್ನು ಕಂಡನು. ಅವನು ಒಳಗೆ ಹೋದನು. ಕೋಣೆಯು ಮಂದ ಬೆಳಕಿನಿಂದ ಕೂಡಿತ್ತು. ವ್ಯಾಪಾರ ಒಪ್ಪಂದಗಳು ಮತ್ತು ಖಾಸಗಿ ಒಪ್ಪಂದಗಳ ಹೆಸರುಗಳನ್ನು ಕಪಾಟಿನಲ್ಲಿ ದೊಡ್ಡ ಅಕ್ಷರಗಳಲ್ಲಿ ಬರೆಯಲಾಗಿದೆ. ಕೆಲವು ಹಳೆಯ ದಾಖಲೆಗಳಿದ್ದವು. ಅವನ ಹೃದಯ ವೇಗವಾಗಿ ಬಡಿಯಲು ಪ್ರಾರಂಭಿಸಿತು. ಅವನು ನಡುಗುವ ಕೈಗಳಿಂದ ಕವರ್ ತೆರೆದನು. ಒಳಗಿನಿಂದ ಕೆಲವು ಹಳೆಯ ಚಿತ್ರಗಳು ಹೊರಬಂದವು. ಫೋಟೋದಲ್ಲಿ ಇಬ್ಬರೂ ನಿಂತಿದ್ದರು. ಒಬ್ಬರು ಅವನ ತಂದೆ ಅಮಿತ್ ಮೆಹ್ತಾ ಮತ್ತು ಇನ್ನೊಬ್ಬರು ವಿಕ್ರಮ್ ಕಪೂರ್. ಸುಭಾಷ್ನ ಕಣ್ಣುಗಳು ಚಿತ್ರಗಳ ಮೇಲೆ ಬಿದ್ದವು. ವಿಕ್ರಮ್ ಕಪೂರ್ ಮತ್ತು ಅವನ ತಂದೆ ನಗುತ್ತಿದ್ದರು. ಆದರೆ ವಿಕ್ರಮ್ ಕಪೂರ್ ಮುಖದಲ್ಲಿ ವಿಚಿತ್ರವಾದ ಭಾವವಿತ್ತು. ನಂತರ ಅವನು ಫೋಟೋಗಳಿರುವ ಕಾಗದಗಳನ್ನು ತೆಗೆದುಕೊಂಡನು. ವಿಕ್ರಮ್ ಕಪೂರ್ ಇವುಗಳನ್ನು ಬರೆದನು. ಮೊದಲ ಪತ್ರದಲ್ಲಿ, ಶಕುಂತಲಾ, ನೀನು ನನ್ನ ಜೀವನವನ್ನು ಹಾಳುಮಾಡಿದ್ದೀಯಾ. ನೀನು ನನ್ನ ಹಣವನ್ನು ತೆಗೆದುಕೊಂಡು ನನ್ನ ವ್ಯವಹಾರವನ್ನು ಹಾಳುಮಾಡಿದ್ದೀಯಾ. ನಾನು ನಿನ್ನನ್ನು ತುಂಬಾ ನಂಬಿದ್ದೆ, ಆದರೆ ನೀನು ನನಗೆ ದ್ರೋಹ ಮಾಡಿದೆ. ನಿನ್ನ ಕಾರಣದಿಂದಾಗಿ ನನ್ನ ಹೆಂಡತಿ ಮತ್ತು ಮಗ ನನ್ನನ್ನು ತೊರೆದಳು. ನೀನು ಮಾಡಿದ್ದಕ್ಕೆ ನಿನಗೆ ಶಿಕ್ಷೆಯಾಗುತ್ತದೆ ಎಂದು ಬರೆದಿದೆ.
ಎರಡನೇ ಪತ್ರದಲ್ಲಿ, ನಾಳೆ ಬೆಳಿಗ್ಗೆ ನಾನು ಜೀವಂತವಾಗಿಲ್ಲದಿದ್ದರೆ ಶಕುಂತಲಾ ಹೊರತುಪಡಿಸಿ ಬೇರೆ ಯಾರೂ ಇದಕ್ಕೆ ಕಾರಣರಲ್ಲ. ಅವಳು ನನ್ನನ್ನು ನನ್ನ ಕಂಪನಿಯಿಂದ ಹೊರಹಾಕಿದ್ದಾಳೆ. ಅವಳು ನನ್ನ ಆಪ್ತ ಸ್ನೇಹಿತ ಅಮಿತ್ನನ್ನು ನನ್ನ ವಿರುದ್ಧ ಕೆರಳಿಸಿದ್ದಾಳೆ. ಈಗ ನನಗೆ ಬೇರೆ ದಾರಿಯಿಲ್ಲ. ಸುಭಾಷ್ ತಲೆ ತಿರುಗುತ್ತಿರುವಂತೆ ಭಾಸವಾಯಿತು. ಅವನು ಬೇಗನೆ ಕಾಗದಗಳನ್ನು ತಿರುಗಿಸಲು ಪ್ರಾರಂಭಿಸಿದನು. ಮೂರನೇ ಪತ್ರದಲ್ಲಿ ವಿಕ್ರಮ್ ಕಪೂರ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಸ್ಪಷ್ಟವಾಗಿ ಹೇಳಲಾಗಿತ್ತು. ಅವನ ಧ್ವನಿ ಗಟ್ಟಿಯಾಗಿತ್ತು. ಅವನಿಗೆ ಬೆನ್ನಿನಲ್ಲಿ ನೋವು ಅನಿಸಿತು. ಸುಭಾಷ್ ನಡುಗುತ್ತಾ ನಿಧಾನವಾಗಿ ತಲೆ ತಿರುಗಿಸುತ್ತಿದ್ದ. ಶಕುಂತಲಾ ದೇವಿ ಬಾಗಿಲಲ್ಲಿ ನಿಂತು ಅವನನ್ನು ನೋಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಕೋಪ ಅಥವಾ ಭಯವಿರಲಿಲ್ಲ, ಬದಲಾಗಿ ಅವಳ ಮುಖದಲ್ಲಿ ಅಗಾಧವಾದ ಶಾಂತಿಯಿತ್ತು. ಅವಳು, ಕೊನೆಗೂ ನೋಡಿದೆಯಾ ಎಂದಳು. ಅವಳ ಧ್ವನಿ ತುಂಬಾ ಮೃದುವಾಗಿತ್ತು, ಆದರೆ ಅದರಲ್ಲಿ ಶೀತವೂ ಇತ್ತು. ಅದು ಸುಭಾಷ್ನ ಬೆನ್ನುಮೂಳೆಯನ್ನು ತಣ್ಣಗಾಗಿಸಿತು. ಸುಭಾಷ್ ಹೀಗೆ ಹೇಳಿದಳು. ಈ ಮದುವೆ ಕೇವಲ ಒಪ್ಪಂದವಲ್ಲ. ಇದು ಸೇಡು ತೀರಿಸಿಕೊಳ್ಳುವುದಲ್ಲವೇ? ನನ್ನ ತಂದೆಯ ಮೇಲೆ ಸೇಡು ತೀರಿಸಿಕೊಳ್ಳಲು ನೀವು ಮದುವೆಯಾಗಿದ್ದೀರಾ? ಅವಳು ಕೇಳಿದಳು. ಅವಳು ಸಂಪೂರ್ಣವಾಗಿ ಹೌದು ಎಂದಳು. ಆದರೆ ಸುಭಾಷ್ ನನ್ನ ತಂದೆ ಅಂತಹ ವ್ಯಕ್ತಿಯಲ್ಲ ಎಂದು ಕೂಗುತ್ತಲೇ ಇದ್ದಳು. ಶಕುಂತಲಾ ದೇವಿ ಆಳವಾದ ಉಸಿರನ್ನು ತೆಗೆದುಕೊಂಡು ನಿಧಾನವಾಗಿ ಮುಂದೆ ಬಂದು ಹೀಗೆ ಹೇಳಿದಳು. ಸತ್ಯವನ್ನು ಎದುರಿಸುವುದು ಸುಲಭವಲ್ಲ, ಸುಭಾಷ್. ನಿಮ್ಮ ತಂದೆ ನನ್ನ ಗಂಡನ ಜೀವನವನ್ನು ಸಂಪೂರ್ಣವಾಗಿ ಹಾಳು ಮಾಡಿದರು. ಆದರೆ ಅವರು ನನ್ನನ್ನು ಆತ್ಮಹತ್ಯೆಗೆ ಒತ್ತಾಯಿಸಲು ಕಾರಣವೆಂದರೆ ನಿಮ್ಮ ತಂದೆ ನನ್ನ ಗಂಡನಿಗೆ ಮೋಸ ಮಾಡಿದರು. ಅವರು ನನ್ನಿಂದ ಎಲ್ಲವನ್ನೂ ಕಸಿದುಕೊಂಡರು. ಅದಕ್ಕಾಗಿಯೇ ಅವರು ಆತ್ಮಹತ್ಯೆ ಮಾಡಿಕೊಂಡರು. ಆದರೆ ಸುಭಾಷ್ ನನ್ನ ತಂದೆ ಅಂತಹ ಕೆಲಸಗಳನ್ನು ಮಾಡುವುದಿಲ್ಲ ಎಂದು ಕೂಗುತ್ತಲೇ ಇದ್ದರು. ನಂತರ ಶಕುಂತಲಾ ದೇವಿ, ನಿಮ್ಮ ತಂದೆ ನಿರಪರಾಧಿ ಎಂದು ನೀವು ಭಾವಿಸುತ್ತೀರಾ? ಈ ಕಟ್ಟಡದ ರಹಸ್ಯಗಳು, ಶಕುಂತಲಾ ದೇವಿಯ ಭೂತಕಾಲವು ಅವನನ್ನು ಸಂಪೂರ್ಣವಾಗಿ ಬೆಚ್ಚಿ ಬೀಳಿಸಿದೆ. ಇದು ಕೇವಲ ಮದುವೆಯ ಆಟವಲ್ಲ, ಬದಲಾಗಿ ಆಳವಾದ ಪಿತೂರಿ, ದುರಾಸೆ ಮತ್ತು ಸೇಡಿನ ಕತೆ ಎಂದು ಅವನಿಗೆ ಈಗ ಅರಿವಾಗಿದೆ. ಅವನಿಗೆ ಅರ್ಥವಾಯಿತು, ಆದರೆ ಈಗ ಅವನು ಏನು ಮಾಡಬಲ್ಲನೆಂದು ಅರ್ಥವಾಯಿತು. ಆದ್ದರಿಂದ ಅವನು ತನ್ನ ಆಪ್ತ ಸ್ನೇಹಿತ ಕಬೀರ್ನ ಸಹಾಯವನ್ನು ಕೇಳಿದನು. ಪತ್ತೇದಾರಿ ಪತ್ರಕರ್ತ ಕಬೀರ್ ಅನೇಕ ದೊಡ್ಡ ಹಗರಣಗಳನ್ನು ಬಹಿರಂಗಪಡಿಸಿದ್ದನು. ಅವನು ಹೇಳುತ್ತಿರುವುದಕ್ಕೆ ಅವನಿಗೆ ಪುರಾವೆಗಳು ಬೇಕಾಗಿದ್ದವು. ಕಬೀರ್ ಗಂಭೀರವಾಗಿ ಹೇಳಿದನು. ಹೌದು, ಅದು ಕೂಡ ಬಲವಾದ ಪುರಾವೆಯಾಗಿದೆ. ಅದು ಆ ಕಟ್ಟಡದ ರಹಸ್ಯ ಕತೆ ಮಾತ್ರವಲ್ಲ, ಶಕುಂತಲಾ ದೇವಿಯನ್ನು ನ್ಯಾಯಾಲಯಕ್ಕೆ ಕರೆದೊಯ್ಯುವ ನಿಜವಾದ ಪುರಾವೆಗಳು ಅವನಿಗೆ ಬೇಕಾಗಿದ್ದವು. ಕಬೀರ್ ಸುಭಾಷ್ಗೆ ದೃಢವಾಗಿ ಹೇಳಿದನು. ಸುಭಾಷ್ ಕಬೀರ್ ಶಕುಂತಲಾ ದೇವಿಯ ವ್ಯವಹಾರ ದಾಖಲೆಗಳು, ಬ್ಯಾಂಕ್ ವಹಿವಾಟುಗಳು, ಕಾನೂನು ದಾಖಲೆಗಳನ್ನು ಕಂಡುಕೊಂಡರು ಮತ್ತು ಆ ವ್ಯಕ್ತಿಯ ಹಳೆಯ ಉದ್ಯೋಗಿಗಳೊಂದಿಗೆ ಮಾತನಾಡಲು.
ಪ್ರಾರಂಭಿಸಿದರು. ಶಕುಂತಲಾ ದೇವಿ ಕೇವಲ ಸೇಡು ತೀರಿಸಿಕೊಳ್ಳಲು ಬಯಸುವ ಮಹಿಳೆಯಲ್ಲ ಎಂದು ಅವರಿಗೆ ಶೀಘ್ರದಲ್ಲೇ ತಿಳಿದುಬಂದಿತು. ಅವರು ಮಾಫಿಯಾದ ಡಾನ್ ಕೂಡ ಆಗಿದ್ದರು. ಅವರ ಕರಾಳ ಸಾಮ್ರಾಜ್ಯವು ದೇಶದ ಹಲವು ಭಾಗಗಳಲ್ಲಿ ಹರಡಿತ್ತು. ಅನೇಕ ಬ್ಯಾಂಕ್ ವಹಿವಾಟುಗಳು ಮತ್ತು ಅನೇಕ ಅಪರಿಚಿತ ಖಾತೆಗಳಲ್ಲಿ ಕೋಟ್ಯಂತರ ರೂಪಾಯಿಗಳು ಇದ್ದವು. ಕಟ್ಟಡದ ಇಬ್ಬರು ಹಳೆಯ ಉದ್ಯೋಗಿಗಳು ಮತ್ತು ಕೆಲವು ಭದ್ರತಾ ಸಿಬ್ಬಂದಿ ಕೂಡ ಅನುಮಾನಾಸ್ಪದವಾಗಿ ಕಣ್ಮರೆಯಾಗಿದ್ದಾರೆ ಎಂದು ತಿಳಿದುಬಂದಿದೆ. ಆ ವ್ಯಕ್ತಿಯಲ್ಲಿ ಅಡಗಿರುವ ರಹಸ್ಯಗಳನ್ನು ಬಹಿರಂಗಪಡಿಸುವ ಉದ್ದೇಶದಿಂದ ಅವರು ಮುಂದೆ ಸಾಗಿದರು. ಸುಭಾಷ್ ಅವರ ಮನಸ್ಸಿನಲ್ಲಿ ಒಂದೇ ಒಂದು ವಿಷಯವಿತ್ತು. ಅವರು ಎರಡನೇ ಮಹಡಿಯ ಕೋಣೆಗೆ ಹೋದಾಗ ಅದನ್ನು ಸಾಬೀತುಪಡಿಸಲು ಸಾಕಷ್ಟು ಪುರಾವೆಗಳಿವೆ, ಆದರೆ ಸಿಸಿಟಿವಿ ಕ್ಯಾಮೆರಾ ಯಾವಾಗಲೂ ಬಾಗಿಲನ್ನು ಗಮನಿಸುತ್ತಿರುತ್ತದೆ, ಆದ್ದರಿಂದ ಇದರ ಹಿಂದೆ ಖಂಡಿತವಾಗಿಯೂ ಏನೋ ನಿಗೂಢತೆ ಇದೆ. ಒಂದು ರಾತ್ರಿ ಸುಭಾಷ್ ಮತ್ತು ಕಬೀರ್ ನಿಧಾನವಾಗಿ ಮಹಲಿನ ಕೋಣೆಗೆ ಪ್ರವೇಶಿಸಿದರು. ಬೆಳಗಿನ ಜಾವ 2 ಗಂಟೆಯಾಗಿತ್ತು. ಇಡೀ ಕಟ್ಟಡದಲ್ಲಿ ಮೌನ ಆವರಿಸಿತು. ತಮ್ಮ ಕೆಲಸವನ್ನು ಪ್ರಾರಂಭಿಸುವ ಸಮಯವಾಗಿತ್ತು. ರಘುನಾಥ್ ಮತ್ತು ಕಮಲಾ ಇತರ ಕೆಲಸಗಾರರು ಈಗಾಗಲೇ ನಿದ್ರಿಸುತ್ತಿದ್ದಾರೆ ಎಂದು ಖಚಿತಪಡಿಸಿಕೊಂಡರು. ಕತ್ತಲೆಯಲ್ಲಿ ಸುಭಾಷ್ ಮತ್ತು ಕಬೀರ್ ಕೈಯಲ್ಲಿ ಟಾರ್ಚ್ ಹಿಡಿದು ಮೆಟ್ಟಿಲುಗಳನ್ನು ಹತ್ತಿದರು. ಅವರು ಸಿಸಿಟಿವಿ ಕ್ಯಾಮೆರಾವನ್ನು ತಪ್ಪಿಸಿ ಸ್ವಲ್ಪ ಹಿಂದೆ ಹೋದರು. ಅವರು ಎರಡನೇ ಮಹಡಿಯ ಬಾಗಿಲನ್ನು ತಲುಪಿದಾಗ ಅವರ ಹೃದಯ ಬಡಿತಗಳು ಸ್ಪಷ್ಟವಾಗಿ ಕೇಳಿಸುತ್ತಿದ್ದವು. ಅದರ ಬೀಗವನ್ನು ತೆರೆಯುವುದು ಅಸಾಧ್ಯವಾಗಿತ್ತು, ಆದರೆ ಕಬೀರ್ ಹ್ಯಾಕಿಂಗ್ನಲ್ಲಿ ಪರಿಣಿತರಾಗಿದ್ದರು. ಅವರು ತಮ್ಮ ಜೇಬಿನಿಂದ ಒಂದು ಸಣ್ಣ ಲೋಹದ ಪಿನ್ ಅನ್ನು ತೆಗೆದುಕೊಂಡು ಬೀಗಕ್ಕೆ ಇಟ್ಟು ತಿರುಗಿಸಿದರು. ಬೀಗ ತೆರೆಯಿತು. ಬಾಗಿಲು ನಿಧಾನವಾಗಿ ತೆರೆದ ತಕ್ಷಣ ಒಂದು ದುರ್ವಾಸನೆ ಬರುತ್ತಿತ್ತು. ಒಳಗೆ ಅನೇಕ ಹಳೆಯ ಬಟ್ಟೆಗಳು, ದಾಖಲೆಗಳು, ಪೀಠೋಪಕರಣಗಳು ಮತ್ತು ಪ್ರತಿಮೆಯಂತೆ ಕಾಣುವ ಪ್ರಾಚೀನ ಶವವಿತ್ತು. ಕಬೀರ್ ತಕ್ಷಣ ಬೆಳಕನ್ನು ಆನ್ ಮಾಡಿ ಅದನ್ನು ಪರೀಕ್ಷಿಸಿದರು. ಅದು ಯಾರೆಂದು ನೆನಪಿಟ್ಟುಕೊಳ್ಳಲು ಅವನು ಅದನ್ನು ಹಳೆಯ ಫೋಟೋಗಳೊಂದಿಗೆ ಹೋಲಿಸಿದನು. ಅದು ವಿಕ್ರಮ್ ಕಪೂರ್ ಅವರ ದೇಹ. ವಿಕ್ರಮ್ ಕಪೂರ್ ನಿಜವಾಗಿಯೂ ಸತ್ತಿಲ್ಲ. ಅದನ್ನು ನಕಲಿ ಆತ್ಮಹತ್ಯೆಯಂತೆ ಕಾಣುವಂತೆ ಮಾಡುವ ಯೋಜನೆಯ ಪ್ರಕಾರ ಅವರನ್ನು ಕೊಲ್ಲಲಾಯಿತು. ಶವವನ್ನು ಇಲ್ಲಿ ಮರೆಮಾಡಲಾಗಿದೆ ಎಂದು ಅವರಿಗೆ ಅರ್ಥವಾಯಿತು. ಬಾಗಿಲಿನ ಒಳಗೆ ಹಳೆಯ ದಾಖಲೆಗಳು, ಫೋಟೋಗಳು ಮತ್ತು ವಿಡಿಯೋ ರೆಕಾರ್ಡಿಂಗ್ಗಳನ್ನು ಇರಿಸಲಾಗಿದ್ದ ರಹಸ್ಯ ಅಧ್ಯಯನ ಕೊಠಡಿ ಇತ್ತು. ಶಕುಂತಲಾ ದೇವಿ ಅವರ ಪತಿ ವಿಕ್ರಮ್ ಕಪೂರ್ ಗೋಡೆಯು ಅನುಮಾನಾಸ್ಪದ ಸಾವಿನ ಬಗ್ಗೆ ಕಾಗದಗಳಿಂದ ತುಂಬಿತ್ತು. ಆದರೆ ಸುಭಾಷ್ಗೆ ಹೆಚ್ಚು ಆಶ್ಚರ್ಯವನ್ನುಂಟು ಮಾಡಿದ್ದು ಅಮಿತ್ ಮೆಹ್ತಾ ಅವರ ಹೆಸರನ್ನು ಕಂಡುಕೊಂಡ ಫೈಲ್. ಅವರ ಕೈಗಳು ನಡುಗುತ್ತಿದ್ದವು. ವಿಕ್ರಮ್ ಕಪೂರ್ ಮತ್ತು ಅಮಿತ್ ಮೆಹ್ತಾ ಲಕ್ಷಾಂತರ ರೂಪಾಯಿ ಮೌಲ್ಯದ ಭೂಮಿಯನ್ನು ಒಳಗೊಂಡಿರುವ ರಹಸ್ಯ ಯೋಜನೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದು ಫೈಲ್ನಲ್ಲಿ ಹೇಳಲಾಗಿತ್ತು. ಆದರೆ ಅಮಿತ್ ಈ ಭ್ರಷ್ಟಾಚಾರದಲ್ಲಿ ಭಾಗವಹಿಸಲು ನಿರಾಕರಿಸಿದಾಗ ಅವರನ್ನು ರಹಸ್ಯ ಸ್ಥಳದಲ್ಲಿ ಸತ್ತಂತೆ ಬಿಡಲಾಯಿತು.
ನಿಜವಾದ ಸತ್ಯವೇನು? ಶಕುಂತಲಾ ದೇವಿಯ ಬಗ್ಗೆ ಎಲ್ಲಾ ಸತ್ಯವನ್ನು ತಿಳಿದ ವಿಕ್ರಮ್ ಕಪೂರ್ ಎಲ್ಲ ಆಸ್ತಿಯನ್ನು ತನ್ನ ಸ್ನೇಹಿತನ ಮಗ ಸುಭಾಷ್ ಹೆಸರಿನಲ್ಲಿ ನೋಂದಾಯಿಸಲಾಗಿದೆ ತಿಳಿದುಕೊಂಡರು.
ಪೊಲೀಸರು ಸ್ಥಳಕ್ಕೆ ಕಬೀರ್ ತನ್ನ ಪೊಲೀಸ್ ಸ್ನೇಹಿತರಿಗೆ ಮತ್ತು ಅವನನ್ನು ಬಲೆಗೆ
ತಲುಪಿದರು. ಶಕುಂತಲಾ ದೇವಿ ಆಸ್ತಿಗಾಗಿ ಸುಭಾಷ್ನನ್ನು ಮದುವೆಯಾದರು. ಮುಂಚಿತವಾಗಿ ಮಾಹಿತಿ ನೀಡಿ ಬೀಳಿಸಿದರು. ಅವರಿಗೆ ಸಹಾಯ ಮಾಡಲು ಎಲ್ಲಾ ವ್ಯವಸ್ಥೆಗಳನ್ನು ಮಾಡಿದನು.
ಸುಭಾಷ್ ಅವರ ಹೃದಯ ಉರಿಯುತ್ತಿತ್ತು. ಇದು ಕೇವಲ ಸೇಡಿನ ಅವರ ವ್ಯವಹಾರ ಸಾಮ್ರಾಜ್ಯ ಕುಸಿದು ಬಿದ್ದಿದ್ದಲ್ಲದೆ ಅವರ ಹಿಂದಿನ ಪಾಪಗಳೆಲ್ಲವೂ ಬೆಳಕಿಗೆ ಬಂದವು.
ಶಕುಂತಲಾ ದೇವಿ ಬಂಧನಕ್ಕೊಳಗಾದರು. ಕಥೆಯಲ್ಲ, ಇದು ತನ್ನ ತಂದೆಯ ಮುಗ್ಧತೆಯನ್ನು ಬಹಿರಂಗಪಡಿಸುವ ಯುದ್ಧವಾಗಿತ್ತು. ಈಗ ಸುಭಾಷ್ ಕಬೀರ್ ಅದನ್ನು ಮಾಡಬಹುದು.
ಶಕುಂತಲಾ ದೇವಿ ಬಂಧನದ ನಂತರ ಪೊಲೀಸರು ಹೆಚ್ಚು ಆಳವಾಗಿ ತನಿಖೆ ಆರಂಭಿಸಿದರು.
ಇದು ನಿಗೂಢತೆಯ ನಿಜವಾದ ಸತ್ಯ. ಸುಭಾಷ್ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದರು.
ಅವರ ರಹಸ್ಯ ಕೋಣೆಯಲ್ಲಿ ದೊರೆತ ದಾಖಲೆಗಳನ್ನು ಪರಿಶೀಲಿಸಿದಾಗ ವಿಕ್ರಮ್ ಕಪೂರ್ ಮಾತ್ರವಲ್ಲದೆ ಅದೇ ಕಟ್ಟಡದಲ್ಲಿ ಇತರ ಕೆಲವರು ನಾಪತ್ತೆಯಾಗಿರುವ ಬಗ್ಗೆ ಪುರಾವೆಗಳು ಕಂಡುಬಂದವು.
ಶಕುಂತಲಾ ದೇವಿಯ ಪುರುಷರು ಅಲ್ಲಿಗೆ ಬಂದರು. ಅವಳು ಮುಗುಳ್ನಗುತ್ತಾ ನೀವು ಸತ್ಯವನ್ನು ಕಂಡುಕೊಂಡಿದ್ದೀರಿ, ಆದರೆ ಇದು ನಿಮಗೆ ಒಳ್ಳೆಯದಲ್ಲ ಎಂದು ಎಚ್ಚರಿಸಿದಳು. ಇದು ಕೇವಲ ಆರಂಭ ಎಂದು ಸುಭಾಷ್ ಅರ್ಥ ಮಾಡಿಕೊಳ್ಳುವ ಮೊದಲೇ ಈ ಕಟ್ಟಡವು ತನ್ನ ಹಿಂದಿನ ಕರಾಳ ಕಥೆಗಳಿಂದ ತುಂಬಿದೆಯೇ ಎಂದು ಅವರು ಆಶ್ಚರ್ಯಪಟ್ಟರು.
ಅವಳ ಪುರುಷರು ಅವನನ್ನು ಹಿಡಿದು
ಎಲ್ಲಾ ಸತ್ಯ ಹೊರಬಂದಾಗ ಆಸ್ತಿಯನ್ನು ಬಯಸದ ವ್ಯಕ್ತಿಯಿಂದ ಸುಭಾಷ್ ಹೊರಬಂದರು. ಅದರ ನಂತರ ಸುಭಾಷ್ ತನ್ನ ತಾಯಿಗೆ ಚಿಕಿತ್ಸೆ ನೀಡಿ ತನ್ನ ಸಹೋದರಿಯ ಶಿಕ್ಷಣವನ್ನು ಮುಂದುವರಿಸಿದರು. ಈಗ ಸುಭಾಷ್ ತನ್ನ ಜೀವನವನ್ನು ಹೊಸ ರೀತಿಯಲ್ಲಿ ಬದುಕಲು ಪ್ರಾರಂಭಿಸಿದರು. ಅವರು ತಮ್ಮ ಅಧ್ಯಯನವನ್ನು ಪೂರ್ಣಗೊಳಿಸಿದರು ಮತ್ತು ಕಂಪನಿಯನ್ನು ಸೇರಿದರು. ಈ ಸಮಯದಲ್ಲಿ ಅವರು ಡಾ. ಅನನ್ಯಾಳನ್ನು ಭೇಟಿಯಾದರು ಮತ್ತು ಅವರು ಮದುವೆಯಾದರು. ಅನನ್ಯಾಳ ಆಲೋಚನೆಗಳು ಸಹ ಸುಭಾಷನ ಆಲೋಚನೆಗಳಂತೆಯೇ ಇದ್ದವು. ಅವರ ಮಗ ಆಯುಷ್ ಜನಿಸಿದ ತಕ್ಷಣ ಸುಭಾಷ್ ಅವರಿಂದ ಕದ್ದ ಜೀವನವನ್ನು ಮರಳಿ ನೀಡಲು ಹೊಸ ಪ್ರಮಾಣವಚನ ಸ್ವೀಕರಿಸಿದರು. ಹಿಂದೆ ತನ್ನ ತಂದೆ ಅಮಿತ್ ಮೆಹ್ತಾ ಅವರನ್ನು ಶಕುಂತಲಾ ದೇವಿ ಹೇಗೆ ವಂಚಿಸಿದರು ಎಂಬುದನ್ನು ಸಹ ಅವರು ಹೇಳಿದರು. ತನ್ನ ತಂದೆಯ ಕಥೆಯಿಂದ ತಾನು ನಿಜವಾಗಿಯೂ ಒಂದು ಪಾಠ ಕಲಿತಿದ್ದೇನೆಂದು ಅವನು ಅರಿತುಕೊಂಡನು. ದೊಡ್ಡ ಅವಕಾಶಗಳು ಮತ್ತು ದೊಡ್ಡ ಲಾಭಗಳು ಎಂದಿಗೂ ನಿಜವಾದ ಸಂತೋಷವನ್ನು ತರುವುದಿಲ್ಲ. ನಿಜವಾದ ಮೌಲ್ಯಗಳು ಮಾತ್ರ ನಮ್ಮ ಬದುಕಿಗೆ ಬೆಳಕನ್ನು ತರಬಲ್ಲವು ಎಂದು ಅವರು ಅರಿತುಕೊಂಡರು. ಸ್ನೇಹಿತರೆ, ಈ ಕಥೆ ಸುಳ್ಳು ಮತ್ತು ವಂಚನೆ ಹೆಚ್ಚು ಕಾಲ ಉಳಿಯುವುದಿಲ್ಲ ಎಂದು ಸಾಬೀತುಪಡಿಸುತ್ತದೆ. ಪ್ರಾಮಾಣಿಕ ಜನರು ಮಾತ್ರ ಕೊನೆಯಲ್ಲಿ ಗೆಲ್ಲುತ್ತಾರೆ. ಪ್ರತಿಯೊಂದು ಸಮಸ್ಯೆಯನ್ನು ಮಾನವ ಶಕ್ತಿಯಿಂದಲ್ಲ, ಬುದ್ಧಿವಂತಿಕೆಯಿಂದ ಪರಿಹರಿಸಬೇಕು. ಎಲ್ಲರನ್ನೂ ನಂಬಲು ಸಾಧ್ಯವಿಲ್ಲ. ಯಾರಾದರೂ ಮೋಸಗಾರ ಎಂದು ನಾವು ಗುರುತಿಸಲು ಸಾಧ್ಯವಾದರೆ ನಾವು ಅಪಾಯವನ್ನು ಸಹ ಜಯಿಸಬಹುದು. ನಮ್ಮ ಪೋಷಕರು ಮಾಡಿದ ತ್ಯಾಗಗಳನ್ನು ಗುರುತಿಸಲು ಮತ್ತು ಅವರ ಆಕಾಂಕ್ಷೆಗಳನ್ನು ಗೌರವಿಸಲು ಮರೆಯಬೇಡಿ. ದ್ರೋಹವನ್ನು ಎದುರಿಸುವ ಧೈರ್ಯ ನಮಗಿದ್ದರೆ ಮಾತ್ರ ನಾವು ಏನನ್ನಾದರೂ ಸಾಧಿಸಬಹುದು. ನೀವು ಸಹ ಇದನ್ನು ಒಪ್ಪಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಗಳ ರೂಪದಲ್ಲಿ ಹಂಚಿಕೊಳ್ಳಿ.